ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನಿಮಗೆ ಸ್ಕೂಲ್ ಯೂನಿಫಾರ್ಮ್ದು ಕೋಟ್ ಕಟಿಂಗ್ ಅನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಸ್ನೇಹಿತರೆ ನೋಡಿ, ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. 19 ಇಂಚು ಉದ್ದ ಇದೆ, ಹಾಗೆ ಶೋಲ್ಡರ್ ಬಂದು 13 ಇಂಚು, ಆರ್ಮೋಲ್ ಬಂದು 15 ಇಂಚು ಲೂಸ್ ಬೇಕು. ಹಾಗೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 26, ಹಾಗೆ 24, 26 ಇಷ್ಟನ್ನ ನಾವು ಮೆಜರ್ಮೆಂಟ್ ಅನ್ನ ಬರ್ಕೋಬೇಕಾಗುತ್ತೆ. ಇಷ್ಟು ಮೆಜರ್ಮೆಂಟ್ ನಾನು ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕೋಟ್ ಅನ್ನ ಯಾವ ರೀತಿ ನಿಮ್ಗೆ ಈಸಿ ಮೆಥಡ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ ಅಂತೇಳಿ. ಸ್ನೇಹಿತರೆ, ಇದನ್ನ ನಾನು ಎರಡು ಬಟ್ಟೆ ಹಾಕ್ತಾ ಇದ್ದೀನಿ. ನೀವು ಸಿಂಗಲ್ ಬಟ್ಟೆ ಬೇಕಾದ್ರೂ ಹಾಕಿ ಸ್ಟಿಚ್ ಅನ್ನ ಮಾಡ್ಕೋಬಹುದು. ಎರಡು ಬಟ್ಟೆ ನಾನು ಇದರಲ್ಲಿ ಎರಡು ಬಟ್ಟೆ ಹಾಕ್ತಾ ಇದ್ದೀನಿ ನೋಡಿ, ಒಳಗೊಂದು ಹಾಗೆ ಮೇಲೊಂದು. ನೋಡಿ, ಅಂಚು ಸೈಡ್ ಅನ್ನ ನಾನು ನನ್ನ ಕಡೆ ಹಾಕೊಂಡಿದ್ದೀನಿ, ಎರಡು ಪೀಸ್ ಇದೆ. ಮೊದಲಿಗೆ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಮಗೆ ಒಂದು ಹಾಫ್ ಇಂಚು ಮಾರ್ಜಿನ್ ಬೇಕು. ಹಾಗೆ ನಾವೇನು ಗುಂಡಿ ಬಿಡ್ತೀವಲ್ಲ, ಗುಂಡಿ ಪಟ್ಟಿಗೋಸ್ಕರ ಅದಕ್ಕೆ ಎಕ್ಸ್ಟ್ರಾ ತಗೊಳ್ಳಿಕ್ಕೆ ನಾವಿಲ್ಲಿ ಹಾಫ್ ಇಂಚ್ ಬಿಡ್ಬೇಕು. ಟೋಟಲ್ ಬಂದು 1 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಒಟ್ಟು ಟೋಟಲ್ 1 ಇಂಚು ಒಂದು ಎಕ್ಸ್ಟ್ರಾ. ಟೋಟಲ್ ಯಾವುದೇ ನೀವು ಕೋಟ್ ಅನ್ನ ಸ್ಟಿಚ್ ಮಾಡಿ ಈ ರೀತಿ ನೀವು ಸ್ಟಿಚ್ ಮಾಡಿ. ನಾನು ಕೂಡ ಇದೇ ರೀತಿ ಮಾಡೋದು. ನೀವು ಬೇರೆ ಮೆಥಡ್ ಇದ್ರೆ ನೀವು ಅದನ್ನ ಬೇಕಾದ್ರೂ ಫಾಲೋ ಮಾಡ್ಬೋದು. ನನ್ನ ಮೆಥಡ್ ಅನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ 1 ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ಉದ್ದ ಬಂದು 19 ಇಂಚ್ ಇದೆ. 19ಕ್ಕೆ 1 ಇಂಚನ್ನ ನಾನು ಸ್ಟಿಚಿಂಗ್ ಮಾರ್ಜಿನ್ ಆಡ್ ಮಾಡ್ಕೊಂಡು 20 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, 20 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 20 ಇಂಚು ಒಂದು ಮಾರ್ಕಿಂಗ್ ಅನ್ನ ಹಾಕಂತ ಇದ್ದೀನಿ. ಹಾಗೆ ಶೋಲ್ಡರ್ ಕ್ರಾಸಿಗೋಸ್ಕರ ಸ್ನೇಹಿತರೆ 1.5 ಇಂಚು ನಾನು ಡೌನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಈ ಸ್ಕೇಲ್ ಬಂದು 1.5 ಇಂಚ್ ಇದೆ. ನೋಡಿ, ಆ ಸ್ಕೇಲ್ ಎಷ್ಟಿದೆಯೋ ಅಷ್ಟಕ್ಕೆ ನಾನು ಒಂದು ಲೈನ್ ಹಾಕೊಂಡಿದ್ದೀನಿ. ಇದು ಆಯ್ತು. ಇವಾಗ ಬಂದು ಸ್ನೇಹಿತರೆ ನೋಡಿ, ಇಲ್ಲಿಂದಾನೇ ನಾವು ಮೆಜರ್ಮೆಂಟ್ ಅನ್ನ ತಗೋಬೇಕು. ಹಾಫ್ ಇಂಚು, 2.5 ಇಂಚು ನಾನು ನೆಕ್ ವಿಡ್ತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಮಗೆ ರೆಡಿ ಬಂದು 2.75 ಅಥವಾ 3 ಇಂಚ್ ಆಗುತ್ತೆ ನಾವು ಸ್ಟಿಚಿಂಗ್ ನಂತರ. ಹಾಗೆ ಶೋಲ್ಡರ್ ಬಂದು 6.5. ನೋಡಿ, ಶೋಲ್ಡರ್ ಬಂದು 6.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ 6.5 ಇಂಚ್ ಇಟ್ಟಾಗ ನಾವಿಲ್ಲಿ ಒಂದು 3/4 ಇಂಚು ಕಡಿಮೆ ಇಡ್ಬೇಕು ಕೆಳಗಡೆ. ನೋಡಿ, 3/4 ಇಂಚು ಕೆಳಗಡೆ ಇಡ್ಬೇಕು. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ನಾನು ಇದಕ್ಕೆ 7 ಇಂಚ್ ಇಡ್ತಾ ಇದ್ದೀನಿ. ಈ ಸೈಜ್ಗೆ ನಾನು 7 ಇಂಚು ಆರ್ಮೋಲ್ ಡೌನಿಂಗ್ ಅನ್ನು ಇಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಣ. ಇದು ಆರ್ಮೋಲ್ ಡೌನಿಂಗ್ ಬಂದು 7 ಇಂಚು. ಓಕೆ, ಶೋಲ್ಡರ್ ಬಂದು 6.5 ಅಂದ್ರೆ 13 ಇಂಚು, 13 ಅರ್ಧ ಬಂದು 6.5 ಆಗುತ್ತೆ. ನೆಕ್ ವಿಡ್ತ್ ಬಂದು ನಾನು 2.5 ಇಂಚ್ ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ. ನೋಡಿ, ಈ ರೀತಿ ನಾವು ಒಂದು ಲೈನ್ ಹಾಕೋಬೇಕು. ಹಾಗೆ ನೆಕ್ಕಿನ ಉದ್ದ ಬಂದು ಸ್ನೇಹಿತರೆ ಇದಕ್ಕೆ ನೋಡಿ 7 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಸ್ವಲ್ಪ ವಿ ಶೇಪ್ ಅಲ್ಲಿ ಬರಬೇಕು, ಚೆನ್ನಾಗಿರುತ್ತೆ ಇದು ಆ ತರ ಬಂದ್ರೆ. ನೋಡಿ, ಈ ತರ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ನೋಡಿ, ಈ ತರ ವಿ ಶೇಪ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ತುಂಬಾ ಫಿನಿಶಿಂಗ್ ಆಗಿ ನೀಟಾಗಿ ಬರುತ್ತೆ ನೋಡಿ. ಹಾಗೆ ನಾನು ಆರ್ಮೋಲ್ ಶೇಪ್ಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ನೋಡಿ, ನಾವು ಈ ರೀತಿ ಆರ್ಮೋಲ್ ಡೌನಿಂಗ್ ಅನ್ನು ಕೂಡ ನಾವು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಬಂದು 26 ಇದೆ. 26ನ 4 ಡಿವೈಡ್ ಮಾಡಿದಾಗ ನಮಗೆ 6.5 ಬರುತ್ತೆ. 6.5 ಪ್ಲಸ್ 1.5 ಇಂಚು ಲೂಸಿಂಗ್ ತಗೊಂತ ಇದ್ದೀನಿ. ಅಲ್ಲಿಗೆ 8 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಬಂದು 1 ಇಂಚ್ ಎಕ್ಸ್ಟ್ರಾ ತಗೊಂತೀನಿ. ನೋಡಿ, 6.5 ಚೆಸ್ಟ್ ಮೆಜರ್ಮೆಂಟ್ ಇದೆ, ಅದಕ್ಕೆ ನಾನು 1.5 ಇಂಚು ಲೂಸಿಂಗ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ 8 ಇಂಚ್ ಮಾರ್ಕ್ ಮಾಡ್ಕೊಂತೀನಿ. ನಿಮಗೆ ಮಾರ್ಜಿನ್ ಅನ್ನ ಎಕ್ಸ್ಟ್ರಾ ತಗೊಂಡು ತೋರಿಸ್ತೀನಿ. ನೋಡಿ, 8 ಇಂಚು ಲೂಸಿಂಗ್. ಕೆಳಗಡೆ ಕೂಡ ಅಷ್ಟೇ ಸೇಮ್ ಇದೆ, 26 ಇದೆ. ನೋಡಿ, ಇದಕ್ಕೆ ನಾನು ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ನೋಡಿ, ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸ್ಟಮಕ್ ಹತ್ರ ಒಂದು ಶೇಪ್ ಬರುತ್ತೆ ನೋಡಿ. ಇಲ್ಲಿ 12, 13 ಇಂಚಿಗೆ ಒಂದು ಲೈನ್ ಹಾಕಂತೀನಿ. ಹಾಗೆ ಇಲ್ಲಿ ಬಂದು 24 ಇಂಚ್ ಇದೆ. 24ರ ಅರ್ಧ ಬಂದು 24 4ರಿಂದ ಡಿವೈಡ್ ಮಾಡಿದಾಗ ನಮಗೆ 6 ಇಂಚ್ ಬರುತ್ತೆ. 6 ಪ್ಲಸ್ 1.5 ಅಲ್ಲಿಗೆ 7.5, 7.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು ಎಕ್ಸ್ಟ್ರಾ ನೀವು ಎಷ್ಟಾದ್ರೂ ತಗೋಬಹುದು, ಸ್ವಲ್ಪ ಜಾಸ್ತಿನೇ ಇಡೀ ಬಟ್ಟೆ ಇದ್ರೆ. ಸ್ನೇಹಿತರೆ ನೋಡಿ, ಈ ರೀತಿ ನಾನು ಏನು ಮಾರ್ಕ್ ಮಾಡ್ಕೊಂಡು ಈ ಎಕ್ಸ್ಟ್ರಾ ಬಂದು 1 ಇಂಚ್ ನಾನು ಎಕ್ಸ್ಟ್ರಾ ಮಾರ್ಜಿನ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 2 ಇಂಚಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಸ್ವಲ್ಪ ಈ ತರ ಕ್ರಾಸ್ ಶೇಪ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು ಇದನ್ನ. ಇದರಲ್ಲಿ ನೋಡಿ ತುಂಬಾ ತರದ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬಹುದು. ಸಾರಿ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ನಾವು ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇದು ನಮಗೆ ಆಯ್ತು. ಹಾಗೆ ಪಾಕೆಟ್ ಲೈನ್ ಬಂದು ನೋಡಿ, ಇಲ್ಲಿ ಏನು ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಇದಕ್ಕೆ ನಾವು ಪಾಕೆಟ್ ಅನ್ನ ಬಂದು 4.5 ಇಂಚು ಪಾಕೆಟ್ ನೀವು ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದಕ್ಕೆ ಪಾಕೆಟ್ ಬರುತ್ತೆ ಇಲ್ಲಿ. ನೋಡಿ, ಪಾಕೆಟ್ಗೆ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವು ಆಸ್ it is ಇದನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಬೇಕಾದ್ರೆ ನೀವು ಆಪ್ಷನಲ್ ಇಲ್ಲಿ ಬೇಕಾದ್ರೆ ನೀವು ಈ ರೀತಿ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಅದು ಬೇರೆ ತರ, ಅದು ನಿಮ್ಗೆ ಯಾವ ರೀತಿ ಅನುಕೂಲನೋ ನೀವು ಆ ರೀತಿ ಮಾಡ್ಕೋಬಹುದು. ನಾನು ಇದನ್ನ ಸಾದಾ ಈ ತರ ಇಡ್ತಾ ಇದ್ದೀನಿ, ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ನೋಡಿ, ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಮಗೆ 2 ಪೀಸ್ ಬೇಕು. ನಾನು ಇದನ್ನ 2 ಲೇಯರ್ ಅಲ್ಲಿ ಕೋಟ್ ಅನ್ನ ಸ್ಟಿಚ್ ಮಾಡೋದ್ರಿಂದ ನಾನು 2 ಪೀಸ್ ಅನ್ನು ಬ್ಯಾಕ್ ಸೈಡ್ ಇಂದ ಒಂದೇ ಸರಿ ಕಟ್ ಮಾಡ್ಕೊಂತೀನಿ. ನೋಡಿ, ಇದರಲ್ಲಿ 2 ಬಟ್ಟೆ ಇದೆ. ಇದನ್ನ ವಾಪಸ್ ನಾನು ಈ ತರ ಹಾಕೊಂಡಿದ್ದೀನಿ. ನೋಡಿ, 4 ಫೋಲ್ಡ್ ಆಯ್ತು. ನೋಡಿ, ಇದರಲ್ಲಿ 2 ಇದೆ, ಇದರಲ್ಲಿ 2 ಇದೆ. ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ನಾನು ಬ್ಯಾಕ್ ಪಾರ್ಟ್ ಅನ್ನ ಎರಡು ಸೆಟ್ ಕಟ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ಫ್ರಂಟ್ ಪಾರ್ಟ್ ಅನ್ನ ಆಸ್ it is ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ 1 ಇಂಚು ನಾವೇನ್ ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಅದು ಈ ಲೈನ್ಗೆ ನಾವು ಬ್ಯಾಕ್ ಪಾರ್ಟ್ ಇರಬೇಕು. ನೋಡಿ, ಇದಕ್ಕಿಂತ ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ಗಿಂತ ಕಡಿಮೆ ಇರಬೇಕು. ನಾವೇನ್ ಲೈನ್ ಹಾಕೊಂಡಿದೀವಿ ಇಷ್ಟು ಇದಕ್ಕಿಂತ ಒಳಗಡೆ ಇರ್ಬೇಕು. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡ ನಂತರ ಕೆಳಗಡೆಗೆ ಇದು ಲೆವೆಲ್ಗೆ ಕಟ್ ಮಾಡ್ಕೊಳ್ಳೋಣ, ಫ್ರಂಟ್ ಪಾರ್ಟ್ ಲೆವೆಲ್ಗೆ. ಹಾಗೆ ನಮ್ಗೆ ಇಲ್ಲಿ ಸೈಡ್ ಕೂಡ ಅಷ್ಟೇ. ನೋಡಿ, ಇದು ಆಸ್ it is ಹೆಂಗಿದೆಯೋ ಫ್ರಂಟ್ ಪಾರ್ಟ್ ಸೇಮ್ ಬರ್ಲಿ, ಸೇಮ್ ಕಟ್ ಮಾಡ್ಕೊಳ್ಳಿ. ನಾವು ಶೋಲ್ಡರ್ ಅನ್ನ ಈಸಿಯಾಗಿ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಬ್ಯಾಕ್ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಓಕೆ, ಇಲ್ಲಿ ಶೋಲ್ಡರ್, ಇವಾಗ ಶೋಲ್ಡರ್ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ, ಇದು ಫ್ರಂಟ್ ಪಾರ್ಟ್ ಶೋಲ್ಡರ್ ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿಂದ 2 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, 2 ಇಂಚು ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಇಷ್ಟು ಲೈನ್ ಹಾಕೊಂಡ ನಂತರ ಇದನ್ನ ಒಂದು ಕಚ್ಚಾ ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಅಂದಾಜಲ್ಲೇ ಒಂದು ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ. ನಾನು ನೋಡಿ ಕಟ್ ಮಾಡ್ಕೊಂತೀನಿ, ಯಾಕಂದ್ರೆ ನೀವು ಪರ್ಫೆಕ್ಟ್ ಆಗಿ ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ ಕೂರ್ಬೇಕಂದ್ರೆ ನಿಮಗೆ ಶೋಲ್ಡರ್ನ ಯಾವ ರೀತಿ ತೆಗಿಬೇಕಂತ ತೋರಿಸ್ತೀನಿ. ಇದು ಕಚ್ಚಾ ಕಟ್ ಮಾಡ್ಕೊಂತ ಇದೀನಿ ನೋಡಿ, ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಶೋಲ್ಡರ್ನ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಆಸ್ ಟೀಸಿಂಗ್ ಬಿಟ್ಕೊಂಡಿದ್ದೀನಿ. ಇದನ್ನ ವಾಪಸ್ ಬಂದು ಸ್ನೇಹಿತರೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ರೀತಿ ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಾಗತ್ತೆ. ಇವಾಗ ಇಲ್ಲಿಗೆ ನ್ಯಾಚ್ ಹಾಕೊಂಡ್ಬಿಡೋಣ ಇದ್ರ ಲೆವೆಲ್ಗೆ. ನೋಡಿ, ಈ ಸೈಡ್ ಕೂಡ ಅಷ್ಟೇ, ಇದು ನಿಮಗೆ ಪರ್ಫೆಕ್ಟ್ ಆಗಿ ಶೋಲ್ಡರ್ ಬರುತ್ತೆ ಸ್ನೇಹಿತರೆ ಈ ರೀತಿ ಮಾಡೋದ್ರಿಂದ. ನೋಡಿ, ಇದನ್ನ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಓಕೆ, ಹಾಗೆ ಇದಕ್ಕೆ ಒಂದು ನೆಕ್, ಬ್ಯಾಕ್ ನೆಕ್ ಬಂದು ನೋಡಿ 2 ಇಂಚಲ್ಲಿ ಡೌನಿಂಗ್ ಮಾಡಿ ನೀವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು ಬ್ಯಾಕ್ ಸೈಡು. ಹಾಗೆ ನೋಡಿ ಇದಕ್ಕೆ ಬ್ಯಾಕ್ ಸೈಡ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ನಮಗೆ ಪರ್ಫೆಕ್ಟ್ ಆಗಿ ಆರ್ಮೋಲ್ ಕೂರುತ್ತೆ ಸ್ನೇಹಿತರೆ ಈ ರೀತಿ. ನೋಡಿ ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ನಮಗೆ ರೆಡಿ ಆಗುತ್ತೆ. ಇದರಲ್ಲಿ ನಾವು ಬ್ಯಾಕ್ ಪಾರ್ಟ್ ಆಲ್ರೆಡಿ 2 ಪೀಸ್ ಕಟ್ ಮಾಡ್ಕೊಂಡಿದೀವಿ. ಫ್ರಂಟ್ ಪಾರ್ಟ್ ಮಾತ್ರ ಇನ್ನೆರಡು ಪೀಸ್ ಅನ್ನ ನಾವು ಕಟ್ ಮಾಡ್ಕೋಬೇಕು. ನೋಡಿ ಇದರಲ್ಲಿ ಬಟ್ಟೆ ಎಲ್ಲಿ ಉಳಿದಿದೆ ಅಲ್ಲಿ ಕಟ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ನಾವು 4 ಪೀಸನ್ನ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ಟಿಚಿಂಗ್ ವಿಡಿಯೋ ಬಂದು ಹಾಕ್ತೀನಿ ಸ್ನೇಹಿತರೆ, ದಯವಿಟ್ಟು. ಹಾಗೆ ಒಂದು ನಾವು ಫ್ರಂಟ್ ಪಾರ್ಟ್ಗೆ 2 ಪಾಕೆಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇದು 4 ಪೀಸ್ ಇದೆ. ಇದಕ್ಕೆ ನಾನು ಒಳಗಡೆ ಹಾಗೆ ಮೇಲ್ಗಡೆ 2 ಬಟ್ಟೆಯನ್ನು ಹಾಕಿ ನಾನು ಈ ಕೋಟನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ನೋಡಿ ಸ್ಕೂಲ್ ಯೂನಿಫಾರ್ಮ್ ಆದ್ರೆ ಬಟ್ಟೆ ಕಡಿಮೆ ಇರುತ್ತೆ, ಎಲ್ಲರೂ ಆಲ್ಮೋಸ್ಟ್ ಆಲ್ ಒಂದು ಸಿಂಗಲ್ ಬಟ್ಟೆನ ಹಾಕಿ ಕೋಟನ್ನು ರೆಡಿ ಮಾಡ್ತಾರೆ. ಬಟ್ ನಾನು ಇದರಲ್ಲಿ 2 ಫೋಲ್ಡ್ ಹಾಕೊಂಡಿದ್ದೀನಿ. ನೋಡಿ 2 ಬಟ್ಟೆ ಹಾಕೊಂಡು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಪಾಕೆಟ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕಟಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಪಾಕೆಟ್ ಕೂಡ ನಿಮಗೆ ಮಾರ್ಕ್ ಯಾವ ರೀತಿ ಮಾಡೋದು ತೋರಿಸಿದ್ದೀನಿ ಅದರಲ್ಲಿ. ನೀವು ನೋಡಿಲ್ಲ ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಆ ವಿಡಿಯೋದ ಲಿಂಕ್ ಇರುತ್ತೆ, ದಯವಿಟ್ಟು ನೋಡಿ. ನೋಡಿ ಎರಡಕ್ಕೂ ನಾನು ಅಪೋಸಿಟ್ ಇಟ್ಕೊಂಡು ಈ ರೀತಿ ನಾವು ಪಾಕೆಟ್ ಅನ್ನ ಒಂದೇ ಸೈಜ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ತರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಪಾಕೆಟ್ ಕರೆಕ್ಟ್ ಸೈಜ್ಗೆ ಬರಬೇಕಲ್ಲ, ಹಾಗಾಗಿ ನೋಡಿ ಇದನ್ನು ಕೂಡ ಅಷ್ಟೇ. ನೋಡಿ ಈ ರೀತಿ ನಾವು ಎರಡೂ ಪಾಕೆಟ್ನು ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ನಾವು ಮಾರ್ಕಿಂಗ್ ಅನ್ನ ಮೊದಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ ಪಾಕೆಟ್ಗೆ ಬೇಕಾದ ಬಟ್ಟೆಯನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆಗೆ ದೊಡ್ಡ ಬಟ್ಟೆ ಹಾಕಿ ಮೇಲ್ಗಡೆ ಒಂದು ಚಿಕ್ಕದ ಪೀಸನ್ನ ಹಾಕ್ಬೇಕಾಗುತ್ತೆ. ನೋಡಿ ಇದನ್ನ ನಾನು 4.75 ಇಂಚ್ ಅಗಲ ಪಾಕೆಟ್ ಅನ್ನ ಇಡ್ತಾ ಇದ್ದೀನಿ. ನೋಡಿ ಇದು 7ನೇ ಕ್ಲಾಸ್ ಹುಡುಗಿಯ ಸ್ಕೂಲ್ ಯೂನಿಫಾರ್ಮ್ದು ಕೋಟ್ ಕಟಿಂಗು. ಬಹಳ ದೊಡ್ಡದು ಅಂದ್ರೆ 5 ಇಂಚ್ ಇಡ್ಬೋದು ನೀವು ಸ್ಕೂಲ್ ಯೂನಿಫಾರ್ಮ್ದು. ನೋಡಿ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ.
ನೋಡಿ, ಮೇಲ್ಗಡೆ ಇಟ್ಟು ಬಟ್ಟೆನ ನಾನು ಸ್ಟಿಚ್ ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ತಾ ಇದ್ದೀನಿ ನೋಡಿ ಅಲ್ಲಿಗೆ ಆ ಪಾಯಿಂಟಿಗೆ. ನೋಡಿ, ಒಳಗಡೆಯಿಂದ ನಾವು ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಪಾಕೆಟನ್ನು ನಾವು ಬಟ್ಟೆ ಕಾಣಲಿದ್ದ ಹಾಗೆ ಒಳಗಡೆನೆ ಮಾಡ್ಬೇಕಪ್ಪ ಅಂದರೆ ನಾವು ಎರಡು ಪೀಸ್ ಹಾಕ್ಬೇಕಾಗುತ್ತೆ, ಒಳಗೊಂದು ಹೊರಗೊಂದು. ಆ ಲೈನಿಂಗ್ ಇದ್ರೆ ಮಾತ್ರ ನಾವು ಈ ಕೋಟ್ಗೆ ಈ ಪಾಕೆಟನ್ನು ಇನ್ವಿಸಿಬಲ್ ಬಟ್ ಆಗಿ ಮಾಡ್ಬೋದು ನಾವು. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಫೋಲ್ಡ್ ಮಾಡಿ ಕೆಳಗಡೆಗೆ ಒಂದು ಪಟ್ಟಿ ಮಾಡ್ಕೊಂತೀನಿ. ನೋಡಿ, ಈ ರೀತಿ. ಇದಕ್ಕೆ ಬೇಕಾದರೆ ನೀವು ಕ್ಯಾನ್ವಾಸನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಅದು ಹೆವಿ, ನಾವು ಏನು ದೊಡ್ಡ ಕೋಟ್ ಹೊಲಿತೀವಲ್ಲ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಇದಕ್ಕೆ ಇನ್ವಿಸಿಬಲ್ ಸ್ಟಿಚಿಂಗ್ ಆಗಿ ನಾವು ಪಾಕೆಟನ್ನು ಮಾಡ್ಕೋಬೇಕು. ನಾನು ನಿಮಗೆ ತೋರಿಸ್ತಾ ಇರೋದು ಸಿಂಪಲ್ ಆಗಿ ಯೂನಿಫಾರ್ಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಿಂಪಲ್ ಆಗಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ವೆರೈಟಿ ಇದೆ ಈ ಪಾಕೆಟ್ ಮಾಡೋದು ಕೂಡ. ನೋಡಿ, ಈ ರೀತಿ ನಮಗೆ ರೆಡಿ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆ ಕೆಳಗಡೆ ಬಟ್ಟೆ ಉದ್ದ ಇದೆ. ಇವಾಗ ಇದನ್ನು ನೋಡಿ, ಈ ಥರ ಸೈಡಲ್ಲಿ ನಾವು ಎರಡು ಕಡೆಗೆ ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಈ ಸೈಡ್ ಕೂಡ ಅಷ್ಟೇ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪಾಕೆಟ್ ಅನ್ನೋದು ರೆಡಿ ಆಯಿತು. ಇದ್ರ ಮೇಲ್ಗಡೆಗೆ ಇನ್ನು ಸ್ಟಿಚ್ ಬಿಟ್ಕೋಬಾರ್ದು, ಇವಾಗಲೇ ಬಿಟ್ಕೋಬಾರ್ದು ಸ್ನೇಹಿತರೆ. ಲೈನಿಂಗನ್ನು ಅಟ್ಯಾಚ್ ಮಾಡಿದ ನಂತರ ಬಿಟ್ಕೊಳ್ಳೋಣ. ನೋಡಿ, ನಾನು ಪಾಕೆಟಿಗೆ ಎಷ್ಟು ಬೇಕೋ ಅಷ್ಟೇ ತಗೊಂಡಿದ್ದೀನಿ. ಕೆಳಗಡೆ ಕೂಡ ಎಕ್ಸ್ಟ್ರಾ ಬರಬಾರ್ದು, ಎಕ್ಸ್ಟ್ರಾ ಬಂದರೂ ಕೂಡ ಅಲ್ಲಿ ಫಿನಿಶಿಂಗು ನೀಟಾಗಿ ಬರಲ್ಲ. ನೋಡಿ, ಈ ರೀತಿ ನಾವು ಎರಡು ಕಡೆಗೆ ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊತ ಇದ್ದೀನಿ. ನೋಡಿ, ಈ ರೀತಿ ಪಾಕೆಟು ರೆಡಿ ಆಗಿದೆ. ನೋಡಿ, ಹಾಗೆ ಇನ್ನೊಂದು ಸೈಡ್ ಪಾಕೆಟನ್ನು ಕೂಡ ಇದೇ ರೀತಿ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಎರಡು ಪಾಕೆಟು ಸೇಮ್ ಇರುತ್ತೆ, ಮೆಥಡ್ ಬಂದು ಸೇಮ್ ಇರುತ್ತೆ, ಎರಡು ಏನು ಡಿಫ್ರೆನ್ಸ್ ಇರಲ್ಲ. ನೋಡಿ, ಮೊದಲಿಗೆ ನಾನು ಪಾಕೆಟನ್ನು ಅಗಲ ಮಾರ್ಕ್ ಮಾಡ್ಕೊತ ಇದ್ದೀನಿ 4.75 ಇಂಚಿಗೆ. ಅದಕ್ಕೆ ಒಂದು ಸ್ಟಿಚ್ ಬಿಟ್ಕೊತ ಇದ್ದೀನಿ. ಹಾಗೆ ಇನ್ನೊಂದು ಪೀಸ್ ಇದೆಯಲ್ಲ ಮೇಲ್ಗಡೆಗೆ ಇಟ್ಟು ನೋಡಿ, ಒಂದು 2 ಇಂಚಿನಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಅದಕ್ಕೆ ಒಂದು ಸ್ಟಿಚ್ ಬಿಟ್ಕೊತ ಇದ್ದೀನಿ.
ಸೇಮ್ ಆ್ಯಸ್ it is ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡು ನಾವು ಆ ಕಡೆ ಈ ಕಡೆಗೆ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ವಿ ಶೇಪಲ್ಲಿ ಕಟ್ ಮಾಡ್ಕೋಬೇಕು, ನಮಗೆ ಸೇಫು ಪರ್ಫೆಕ್ಟಾಗಿ ಬರುತ್ತೆ. ಕಟಿಂಗ್ ವಿಡಿಯೋನು ಕೂಡ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದವರಿದ್ರೆ ದಯವಿಟ್ಟು ಇದೇ ಕೋಟ್ದು ನಾನು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ಎರಡೂ ಕೂಡ ಒಂದೇ ಇದರಲ್ಲಿ ನೋಡೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಒಂದ್ರದ್ದೇ ಕೋಟ್ ಕಟಿಂಗ್ ಹಾಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ಎರಡೂ. ಹಾಗೆ ನೆಕ್ಸ್ಟ್ ಬಂದು ಎರಡನ್ನೂ ಮರ್ಜ್ ಮಾಡಿ ಒಂದು ವಿಡಿಯೋ ಕೂಡ ಹಾಕ್ತೀನಿ, ನಿಮಗೆ ಗೊತ್ತಾಗಲಿ ಅಂತೇಳಿ. ನೋಡಿ, ಈ ರೀತಿ ನಾವು ಪಾಕೆಟನ್ನು ಒಳಗಡೆಗೆ ಹಾಕೋಬೇಕು ಅದನ್ನು. ನೋಡಿ, ಇದು ಕೂಡ ಈ ರೀತಿ ಕಾಣ್ತಾ ಇದೆ. ಹಾಗೆ ಸೈಡಲ್ಲಿ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಪಾಕೆಟ್ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಸ್ನೇಹಿತರೆ, ಇದನ್ನ ಟರ್ನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಒಳಗಡೆ ಮೇಲ್ಗಡೆ ಲೈನಿಂಗ್ ಬರುತ್ತಲ್ಲ, ಅದ್ರ ಒಳಗಡೆ ಹೋಗುತ್ತೆ ಇದು. ಹಾಗಾಗಿ ನೀವು ಒಂದು ಸ್ಟಿಚ್ ಬಿಟ್ಕೊಂಡ್ರೆ ಸಾಕು, ಸೈಡಲ್ಲಿ ಸ್ಟಿಚ್ ಬಿಟ್ಕೊಂಡ್ರೆ ಸಾಕು. ಇದನ್ನ ಟರ್ನ್ ಮಾಡೋ ಅವಶ್ಯಕತೆ ಏನಿರಲ್ಲ ನೀವು, ಯಾಕಂದ್ರೆ ಅದು ಒಳಗಡೆ ಇರುತ್ತೆ. ಆ ಟರ್ನ್ ಮಾಡಿ ಕೂಡ ದಪ್ಪ ಆಗುತ್ತೆ ಅಲ್ಲಿ, ಹಂಗೆ ಬಿಡೋದು ಬೆಟರ್. ಬಟ್ ಇನ್ನು ನಿಮಗೆ ಏನು ಕನ್ಫರ್ಮ್ ಇಲ್ಲ ಅಂದ್ರೆ ಎರಡು ಸ್ಟಿಚ್ ಬಿಟ್ಬಿಡಿ ಅಲ್ಲಿಗೆ ಒಳಗಡೆಗೆ. ನೋಡಿ, ಈ ರೀತಿ ನಾನು ಈ ಪಾಕೆಟ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಫ್ರಂಟ್ ಪಾರ್ಟ್ನ ಎರಡು ಪಾಕೆಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಬ್ಯಾಕ್ ಪಾರ್ಟಲ್ಲಿ ಒಂದು ಪೀಸ್ ತಗೊಂತಾ ಇದ್ದೀನಿ. ಒಂದು ಪೀಸ್ಗೆ ನಾನು ಇವೆರಡನ್ನ ಏನು ಪಾಕೆಟ್ ರೆಡಿ ಮಾಡಿದ್ದೀವಿ, ಇವೆರಡನ್ನು ನಾವು ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಇದು ಲೈನಿಂಗ್ ನಾನು ಒಳಗಡೆ ಕೂಡ ಹಾಕ್ತಾ ಇದ್ದೀನಿ ಬಟ್ಟೆನ. ನೋಡಿ, ಶೋಲ್ಡರ್ ನಾನು ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಎರಡು ಪೀಸು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಸೇಮ್ ಇದೇ ರೀತಿ ನಾವು ಜಾಯಿಂಟ್ ಮಾಡ್ಕೋಬೇಕು. ಇದು ಒಳಗಡೆ ಬಟ್ಟೆ. ನೋಡಿ, ಇದು ಬ್ಯಾಕ್ ಪಾರ್ಟು. ಹಾಗೆ ಫ್ರಂಟ್ ಪಾರ್ಟ್ನ ಎರಡು ಪೀಸ್ ಇದೆ, ಅದನ್ನು ನಾನು ಶೋಲ್ಡ್ರನ್ನ ಮೊದಲಿಗೆ ಅಟ್ಯಾಚ್ ಮಾಡ್ಕೊಂಬಿಡಿ. ಎರಡನ್ನೂ ಸಪ್ರೇಟ್ ಆಗಿ ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ನಿಮಗೆ. ಇನ್ವಿಸಿಬಲ್ ಆಗಿ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು.
ನೋಡಿ, ಇವಾಗ ನಾವು ಎರಡು ಫ್ರಂಟು ಲೈನಿಂಗ್ ಹಾಗೆ ಮೇನ್ ಫ್ಯಾಬ್ರಿಕ್ ಎರಡೂ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಇದನ್ನ ಇಟ್ಟು ನಾವು ನೆಕ್ಕನ್ನು ಮೊದಲಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕ ನೆಕ್ಕಿಗೆ. ನೋಡಿ, ಈ ರೀತಿ ನಾವು ಸೇರಿಸ್ಕೋಬೇಕು. ಅದನ್ನು ಲೈನಿಂಗನ್ನು ಕೆಳಗಡೆ ಇಟ್ಟು ನಾವು ಮೇಲ್ ಬರೋದನ್ನು ಮೇಲ್ಗಡೆ ಇಟ್ಟು ಈ ಥರ ಕರೆಕ್ಟಾಗಿ ಬರುತ್ತಲ್ಲ ಒಂದ್ಸರಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಅದೇನು ತೊಂದರೆ ಇಲ್ಲ. ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಮೊದಲಿಗೆ ನಾನು ನೆಕ್ಕನ್ನು ಸೇರಿಸ್ಕೊಂತ ಇದ್ದೀನಿ. ನೋಡಿ, ಅದು ಆ್ಯಸ್ it is ಹೆಂಗಿದೆಯೋ ಹಾಗೆ ನೀವು ಒಂದು ಅರ್ಧ ಇಂಚು ಅಥವಾ ಕಾಲು ಅರ್ಧ ಇಂಚಿಗಿಂತ ಕಡಿಮೆ, ಕಾಲು ಇಂಚಿಗಿಂತ ಜಾಸ್ತಿ ಅಷ್ಟನ್ನು ನೀವು ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವು ಇಲ್ಲೊಂದು ಸ್ವಲ್ಪ ಉಳಿದಿದೆ, ಇಲ್ಲಿಂದ ನಾವು ಮತ್ತೆ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರಾದರೂ ನೋಡಿ ಲೇಡೀಸ್ದು ಬ್ಲೌಸ್ ಕಟಿಂಗ್ ಏನಾದರೂ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮದು ಇನ್ನೂ ಒಂದು ಚಾನಲ್ ಇದೆ, ಬ್ಲೌಸ್ ಕಟಿಂಗ್ ಬಗ್ಗೆ ಮಾತ್ರ ಅದರಲ್ಲಿ ವಿಡಿಯೋಸ್ ಬರುತ್ತೆ. ಅದರ ಹೆಸರು ಬಂದು ನೋಡಿ ಡಿಸೈನರ್ ಶಿವಾನ್ ಅಂತೇಳಿ. ಆ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡಿ ಅದನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋಸ್ನ ನೋಡಿ ನೀವು ಕೂಡ ಕಲಿಬೋದು. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ನಂದು shivananda Tailor ಅಂತೇಳಿ ಒಂದು ಪೇಜ್ ಇದೆ, ಅದರಲ್ಲಿ ಕೂಡ ಎಲ್ಲ ಥರದ ವಿಡಿಯೋಸು ಬರುತ್ತೆ. ನೀವು ಯಾರಾದ್ರು ಫೇಸ್ಬುಕ್ಕಲ್ಲಿದ್ದರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ shivananda Tailor ಅಂತೇಳಿ. ಅಲ್ಲಿ ಕೂಡ ಹತ್ತಿರ 80,000 ಫಾಲೋವರ್ಸ್ ಇದ್ದಾರೆ. ನೀವು ನೋಡ್ಬೋದು, ವಿಡಿಯೋಸು ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಆಗಿರುತ್ತೆ ನಿಮಗೆ. ನೋಡಿ, ನಾನು ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಇದಕ್ಕೆ ಬೇಕಾದರೆ ಕಿನಾರಿ ಸ್ಟಿಚ್ ಬೇಕಾದ್ರೆ ಬಿಟ್ಕೋಬೋದು, ಇಲ್ಲ ಅಂದರೆ ನೀವು ಗೋಡಾ ಸ್ಟಿಚ್ ಅನ್ನಾದರೂ ಬಿಟ್ಕೋಬೋದು. ಬೇಕಾದರೆ ನೀವು ಹಾಗೆ ಐರನ್ ಮಾಡಿ ಡೈರೆಕ್ಟಾಗಿ ಇನ್ವಿಸಿಬಲ್ ಆಗಿ ಕೂಡ ನೀವು ಅದನ್ನು ಕೋಟನ್ನು ಬಿಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಇದು ಸ್ಕೂಲ್ ಯೂನಿಫಾರ್ಮ್ ಆಗಿದ್ರಿಂದ ಅವರು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ತಾರೆ. ಡೈಲಿ ವೇರ್ ಮಾಡೋದ್ರಿಂದ ನಾವು ಸ್ಟಿಚ್ಚನ್ನು ಬಿಟ್ಕೋಬೇಕು ಮೇಲ್ಗಡೆಗೆ. ನಾವು ಮಾಮೂಲಿ ಕೋಟ್ ಹೊಲಿತೀವಲ್ಲ ಗಂಡು ಮಕ್ಳದ್ದು, ಅವಕ್ಕೆಲ್ಲ ನಮಗೆ ಬೇಕಾಗಿಲ್ಲ, ಯಾಕಂದರೆ ನಾವು ಇನ್ವಿಸಿಬಲ್ ಆಗಿ ಅದು ಬಟ್ಟೆ ಕೂಡ ಸ್ಟ್ರೆಂತ್ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ಮೇಲ್ಗಡೆ ಒಂದು ಸ್ಟಿಚ್ ಬಿಡೋದು ಕಂಪಲ್ಸರಿ ಬಿಡಬೇಕಾಗುತ್ತೆ. ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ಡೈಲಿ ವೇರ್ ಮಾಡ್ತಾರಲ್ಲ, ಇಲ್ಲಾಂದ್ರೆ ಬಾಳಿಕೆ ಬರಲ್ಲ. ನೋಡಿ, ಈ ಥರ ಪಾಕೆಟು ನಮಗೆ ರೆಡಿ ಆಗಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ.
ನೋಡಿ, ನೆಕ್ಕು ಪಾಕೆಟ್ ಹತ್ರ ಪಕ್ಕ ಫಿನಿಶಿಂಗ್ ಆಗಿ ಬಂದಿದೆ. ಹಾಗೆ ನಾವು ಆರ್ಮೋಲನ್ನ ಸೇರಿಸ್ಕೊಳ್ಳೋಣ ನೋಡಿ ಈ ರೀತಿ. ಇದಕ್ಕೂ ಕೂಡ ಅಷ್ಟೇ ನೋಡಿ, ಈ ರೀತಿ ಒಳಗಡೆ ಹಾಕೋಬೇಕು ಬಟ್ಟೆನ ಹಾಕೊಂಡು ಒಂದು ಸ್ಟಿಚ್ಚನ್ನು ಮಾಡ್ಕೊಂಡ್ರೆ ನಮಗೆ ಕೂಳೆ ಕಾಣಲ್ಲ. ಸ್ಟಿಚ್ ಮಾಡಿದ ಕೂಳೆ ಕಾಣಬಾರ್ದು, ಆ ರೀತಿ ಇದನ್ನು ನಾವು ಕೋಟನ್ನು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸ್ನೇಹಿತರೆ ನೋಡಿ, ಸೈಡ್ ಬೇಕಾದ್ರೂ ನೀವು ಕೂಳೆ ಇಲ್ದಂಗೆ ಕೂಡ ಇದನ್ನ ಸ್ಟಿಚ್ ಮಾಡ್ಬೋದು. ಬಟ್ ಅವ್ರಿಗೆ ಮಕ್ಕಳ ಹೆಣ್ಮಕ್ಳಾಗಿರೋದ್ರಿಂದ ಅವ್ರಿಗೆ ವೇರಿಯೇಷನ್ ಆಗ್ತಿರ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಜಾಸ್ತಿ ಮಾರ್ಜಿನನ್ನ ಇಟ್ಟು ಕಟ್ ಮಾಡಿರ್ತೀವಿ. ಹಾಗಾಗಿ ಅದನ್ನ ನಾವು ಅಲ್ಲಿ ಇನ್ವಿಸಿಬಲ್ ಆಗಿ ಹೊಲೆ ಅವಶ್ಯಕತೆ ಏನಿರಲ್ಲ. ನೋಡಿ, ಈ ಥರ ವಾಪಸ್ ತೆಗೆದಾಗ ನಮಗೆ ಕೂಳೆ ಒಳಗಡೆ ಹೋಗುತ್ತೆ. ಸ್ವಲ್ಪ ಈ ಟೈಮಲ್ಲಿ ಸ್ಲೋ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ನೀವು ಲ್ಯಾಂಡ್ಸ್ಕೇಪಲ್ಲಿ ನೋಡಿ, ವಿಡಿಯೋ ತುಂಬ ಕ್ಲಿಯರ್ ಆಗಿರುತ್ತೆ. ನೋಡಿ, ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ, ಒಂದು ಗೋಡ ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ ನಾನು. ನೋಡಿ, ಆರ್ಮೋಲ್ಗೆ ನಾನು ಒಂದು ಗೋಡ ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ನೋಡಿ, ಇಲ್ಲಿವರೆಗೂ ಮಾತ್ರ ಸಾಕು. ಕೆಳಗಡೆ ಇದನ್ನು ಜಾಯಿಂಟ್ ಮಾಡ್ಬೇಕು ನಾವು. ಹಾಗೆ ಈ ಸೈಡ್ ಕೂಡ ಸೇಮ್ ಇದೇ ರೀತಿನ ನಾವು ಅಟ್ಯಾಚ್ ಮಾಡಬೇಕು. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ಪ್ರತಿಯೊಂದು ವಿಡಿಯೋದ ಕೆಳಗಡೆ, ಏನಂದ್ರೆ ನಿಮಗೆ ಆ ಕೋಟ್ ಕಟಿಂಗ್ ಬೇಕು, ಈ ಕೋಟ್ ಕಟಿಂಗ್ ಬೇಕು, ನಮಗೆ ಆ ಸೈಜಿನ ಬೇಕು, ಈ ಸೈಜಿನ ಬೇಕು, ಆಮೇಲೆ ಸ್ಕೂಲ್ ಯೂನಿಫಾರ್ಮ್ದು ಸ್ಕರ್ಟ್ ಕಟಿಂಗು. ನೋಡಿ ಸ್ನೇಹಿತರೆ, ಇದೇ ಚಾನಲಲ್ಲಿ ನಿಮಗೆ ಸ್ಕೂಲ್ ಯೂನಿಫಾರ್ಮ್ ಅಂತೇಳಿ ಹೊಡೆದ್ರೆ ಖಂಡಿತ ನಾವು ಸುಮಾರು ಒಂದು 200 ವಿಡಿಯೋಸು ಬರೀ ಸ್ಕೂಲ್ ಯೂನಿಫಾರ್ಮ್ ಬಗ್ಗೆನೇ ಇದೆ. ನಿಮಗೆ ಅದು ನಿಮಗೆ ರೀಚ್ ಆಗಲ್ಲ ಕೆಲವೊಂದು ವಿಡಿಯೋಸ್ಗಳು. ಹಾಗಾಗಿ ನೀವು ಸರ್ಚ್ ಮಾಡಿ ನೋಡಿ, ನನ್ನ ಚಾನಲಲ್ಲಿ ಎಲ್ಲ ಥರದ ಸ್ಕೂಲ್ ಯೂನಿಫಾರ್ಮ್ದು 1ರಿಂದ ಹಿಡಿದು 7thವರೆಗೂ ನಿಮ್ಗೆ ಸಿಗುತ್ತೆ. ನನ್ನ ಚಾನಲಲ್ಲಿದೆ, ದಯವಿಟ್ಟು ನೋಡಿ. ನೋಡಿ, ನಾನು ಇದಕ್ಕೂ ಕೂಡ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ನಮಗೆ ಈಗ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನಾವು ಇವಾಗ ಸೈಡ್ ಜಾಯಿಂಟ್ ಮಾಡಿದರೆ ಆಯಿತು, ಕಂಪ್ಲೀಟ್ ಆದಂಗೆ. ನೋಡಿ, ನಾನು ಸೈಡ್ ಜಾಯಿಂಟ್ ಮಾಡ್ತಾ ಇದ್ದೀನಿ. ಹಾಗೆ ಕೆಳಗಡೆ ಒಂದು ಬಾಟಮ್ ಒಂದು ಉಳಿದಿದೆ ನೋಡಿ, ಬಾಟಮ್ ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಳೋಣ.
ನೋಡಿ, ಅದನ್ನು ಟರ್ನ್ ಮಾಡಿ ಅದ್ರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಬ್ಯಾಕ್ ಸೈಡ್ಗೆ. ನೋಡಿ, ಹಾಗೆ ನಾನು ಮಾರ್ಜಿನನ್ನು ಸುಮಾರು 1.25 ಇಂಚಿನಷ್ಟು ಬಿಟ್ಟಿದ್ದೀನಿ, ಒಂದು ಇಂಚಿನಷ್ಟು ಬಿಟ್ಟಿದ್ದೀನಿ. ಅದನ್ನು ನಾನು ಅಷ್ಟೇ ಹಿಡಿತಾ ಇದ್ದೀನಿ. ನೋಡಿ, ಒಂದು 2 ಸ್ಟಿಚ್ ಬಿಡಿ ಇದಕ್ಕೆ. ನಿಮಗೆ ಅವ್ರು ಏನಾದ್ರು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೋಬೇಕಂದ್ರೆ. ನೋಡಿ, ಇದಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. ನೋಡಿ, ಕೊನೆಗೂ ಕೋಟು ಈ ರೀತಿ ರೆಡಿಯಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.